ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳು. ನಾವು ಮನೆಯಲ್ಲಿ ರಾಯರ ಫೋಟೋವನ್ನು ಇಟ್ಕೊಂಡಿದ್ದೀವಿ, ರಾಯರನ್ನು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಕಡ್ಡಾಯವಾಗಿ ಮನೆಯಲ್ಲಿ ನಾವು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಿಕೊಳ್ಳೇಬೇಕು. ಏನಕ್ಕಂದರೆ ರಾಯರಂದ್ರೇ ಮಡಿ. ಮನೆಯಲ್ಲಿ ನಾವು ಕೆಲವೊಂದು ನೀತಿ ನಿಯಮಗಳನ್ನು ಪಾಲನೆ ಮಾಡಿಕೊಂಡಾಗ ಮನೆ ಅಭಿವೃದ್ಧಿ ಕಡೆ ಸಾಗ್ತಾ ಹೋಗುತ್ತೆ. ಇಲ್ಲ ಅಂತಂದರೆ ಕಷ್ಟಗಳು ತಪ್ಪಿದ್ದಲ್ಲ. ರಾಯರ ಫೋಟೋವನ್ನು ಯಾರೆಲ್ಲ ಇಟ್ಕೊಂಡಿದ್ದೀರಾ ಮನೆಯಲ್ಲಿ, ಅವರು ಏನು ಮಾಡಬೇಕಂದ್ರೆ ಮನೆಯಲ್ಲಿ ತಪ್ಪದೆ ನಿತ್ಯವೂ ಸಹ ದೀಪವನ್ನು ಹಚ್ಚಬೇಕು. ದೇವರ ಮನೆಯನ್ನು ಯಾವುದೇ ಕಾರಣಕ್ಕೂ ಕತ್ತಲಲ್ಲಿ ಬಿಡಬೇಡಿ. ಏಕೆಂದರೆ ರಾಯರ ಫೋಟೋ ಇರಲಿ ಇರದೇ ಇರಲಿ, ಮನೆಯಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಯಾರಾದರೂ ಒಬ್ಬರು ನಿತ್ಯವೂ ದೀಪ ಹಚ್ಚಬೇಕು. ದೀಪ ಹಚ್ಚೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೀವು ಎದ್ದ ತಕ್ಷಣ ಗುಡಿಸಿ ಒರೆಸಿ ಮನೆಯಲ್ಲಿ ಒಂದು ದೀಪ ಹಚ್ಚೋದ್ರಿಂದ ಒಳ್ಳೆಯ ದೈವಶಕ್ತಿ ಆ ಮನೆಯಲ್ಲಿ ಸದಾ ಇರುತ್ತದೆ. ಮನೆಯಲ್ಲಿ ಹಚ್ಚುವಂತಹ ಎರಡು ದೀಪ ಭಗವಂತನ ಸ್ಮರಣೆ ಮನೆಯವರಿಗೆಲ್ಲರಿಗೂ ರಕ್ಷಣೆಯಾಗಿ ಕಾರ್ಯವನ್ನು ನೆರವೇರಿಸಿಕೊಡುತ್ತದೆ. ನಾವು ಸ್ವಲ್ಪ ಬೇಗ ಎದ್ದು ಮನೆಯಲ್ಲಿ ದೀಪವನ್ನು ಹಚ್ಚುವಂಥದ್ದು. ಎದ್ದ ತಕ್ಷಣ ಯಾರ ಮನೆಯಲ್ಲಿ ಈ ರೀತಿ ಗೂಡಿಸಿ ಒರೆಸಿ ಅಂಗಳಕ್ಕೆ ನೀರಾಕಿ ರಂಗೋಲಿ ಇಟ್ಟು ದೇವರ ಮನೆಯಲ್ಲಿ ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ತಾರೋ, ಯಾರೆಲ್ಲ ದೀಪ ಹಚ್ಚುತ್ತೀರೋ ಕಾಲಕ್ರಮೇಣ ನಿಮ್ಮ ಕಷ್ಟಗಳು ಹಂತಹಂತವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಎಲ್ಲದರಲ್ಲೂ ನೆಮ್ಮದಿ ಅನ್ನೋದು, ಸುಖ ಶಾಂತಿ ನಿಮಗೆ ಸಿಗುತ್ತದೆ. ವಿಶೇಷವಾಗಿ ರಾಯರ ಫೋಟೋ ಇತ್ತು ಅಂದರೆ ಪ್ರತಿ ಗುರುವಾರ ಕಡ್ಡಾಯವಾಗಿ ಎರಡು ತುಪ್ಪದ ದೀಪವನ್ನು ನೀವು ಹಚ್ಚಿ ಇಡಲೇಬೇಕು. ಬಹಳಷ್ಟು ಜನ ಏನು ತಪ್ಪು ಮಾಡೋದು ಅಂದರೆ ರಾಯರ ಫೋಟೋ ಇದ್ದರೂ ಪ್ರತಿ ಗುರುವಾರ ದೀಪ ಹಚ್ಚದೇ ಇರೋದು. ಮನೇಲಿ ಯಾರಾದರೂ ಒಬ್ಬರು ಹಚ್ಚಲೇಬೇಕು. ರಾಯರ ಫೋಟೋವನ್ನು ಬರೀ ನೆಲದಲ್ಲಿ ಇಡಬಾರ್ದು. ಒಂದು ಚಿಕ್ಕದಾಗಿ ಒಂದು ಹಲಗೆ ಮೇಲೆ ರಾಯರ ಫೋಟೋವನ್ನು ಇಟ್ಟು ನಾವು ಪೂಜೆ ಮಾಡಬೇಕು. ನೀವು ಕುಂತ್ಕೊಂಡಾಗ ನಿಮಗೆ ಎದುರಾಗಿ ರಾಯರ ಫೋಟೋ ಇರಬೇಕು. ನಿಮ್ಮ ಎದುರಿಗೆ ರಾಯರ ಮುಖ ಕಾಣಬೇಕು. ಆ ರೀತಿ ರಾಯರ ಫೋಟೋವನ್ನು ಇಟ್ ಇಟ್ಕೊಂಡು ನೀವು ರಾಯರ ಪೂಜೆಯನ್ನು ಮಾಡಬೇಕು. ಕೇವಲ ಗುರುವಾರ ಮಾತ್ರ ರಾಯರ ದೀಪವನ್ನು ಹಚ್ಚಬೇಕಾ ಅಂದರೆ ಇಲ್ಲ, ಯಾರ ಮನೇಲಿ ರಾಯರ ಫೋಟೋ ಇರುತ್ತೋ ಅವರು ಹಚ್ಚಬಹುದು. ಇನ್ನು ವಿಶೇಷವಾಗಿ ಗುರುವಾರ ಪೂಜೆ ಅಂತ ಹೇಳಿ ಬಂದಾಗ ಆವತ್ತಿನ ದಿನ ತುಪ್ಪದ ದೀಪವನ್ನು ಹಚ್ಚಬೇಕು. ಹೆಣ್ಣು ಮಕ್ಕಳು ಪ್ರತಿನಿತ್ಯ ಸ್ನಾನ ಮಾಡಬೇಕು. ರಾಯರ ಫೋಟೋ ಮನೆಯಲ್ಲಿ ಇತ್ತು ಅಂದರೆ ಪ್ರತಿನಿತ್ಯ ಹೆಣ್ಣು ಮಕ್ಕಳು ಸ್ನಾನವನ್ನು ಮಾಡ್ಕೋಬೇಕು. ಸ್ನಾನ ಮಾಡದೆ ರಾಯರ ಫೋಟೋ ಮುಂದೆ ಓಡಾಡೋದಾಗಲಿ, ದೇವ್ರ ಮನೆ ಒಳಗಡೆ ಓಡಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಇದು ಮನೆಗೆ ದಟ್ಟ ದರಿದ್ರವನ್ನು ತಂದುಕೊಡುತ್ತೆ. ಪ್ರತಿನಿತ್ಯ ಹೆಣ್ಣು ಮಕ್ಕಳು ಬೆನ್ನಿಗೆ ನೀರು ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳು ಹಸನ್ಮುಖಿಯಾಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಮುಡಿಗೆ ಹೂವನ್ನು ಮುಡ್ಕೊಂಡು ಯಾರು ನಗ್ನಗ್ತಾ ಇರ್ತಾರೋ ಅಂಥವರ ಮನೆಯಲ್ಲಿ ದೇವಾನುದೇವತೆಗಳ ಸಾನ್ನಿಧ್ಯ ಇರುತ್ತದೆ. ಜೊತೆಗೆ ಲಕ್ಷ್ಮೀ ತಾಯಿಯ ಆಶೀರ್ವಾದ ಕೂಡ ಇರುತ್ತದೆ. ಈ ಮಾತನ್ನು ಯಾಕೆ ಹೇಳಿದೆ ಅಂದರೆ, ತುಂಬ ಜನರಲ್ಲಿ ನಾನು ನೋಡಿದ್ದೀನಿ, ಅವರು ಗಂಡ ಇದ್ದರೂ ಕೈಗೆ ಬಳೆ ತೊಟ್ಕೊಳ್ಳಲ್ಲ, ಕುಂಕುಮ ಇಟ್ಕೊಳ್ಳಲ್ಲ, ಹೂವು ಮುಡ್ಕೊಳ್ಳಲ್ಲ, ಕಾಲುಂಗುರ ಹಾಕ್ಕೊಳ್ಳಲ್ಲ, ಗೆಜ್ಜೆ ಹಾಕ್ಕೊಳ್ಳಲ್ಲ. ಆ ರೀತಿ ಇದ್ದರೆ ಆ ಮನೆ ಯಾವತ್ತೂ ಅಭಿವೃದ್ಧಿ ಆಗೋದಿಲ್ಲ. ನೀವು ಈ ರೀತಿ ಇದ್ದರೆ ನಿಮ್ಮ ಯಜಮಾನ್ರಿಗೂ ಸಹ ಒಳ್ಳೆಯದಲ್ಲ. ನೀವು ಏನೇ ಮನೆಯಲ್ಲಿ ಹೆಣ್ಣು ಮಕ್ಕಳು ಪದೇ ಪದೇ ಕಣ್ಣೀರು ಹಾಕೋದು ಆ ರೀತಿ ಎಲ್ಲ ಮಾಡಿದ್ರೆ ನಿಮ್ಮ ಯಜಮಾನರು ಒಂದು ಒಳ್ಳೆ ಕೆಲಸಕ್ಕೆ ಒಂದು ಹೆಜ್ಜೆ ಇಟ್ಟರೆ, ಮುಂದೆ ಇಡಲಿಕ್ಕೆ ಹೋದರೆ ಅದು ಹತ್ತು ಹೆಜ್ಜೆ ಅವರನ್ನು ಹಿಂದಕ್ಕೆ ತಗೊಂಡು ಬರುತ್ತೆ. ನೀವು ಈ ರೀತಿ ಎಲ್ಲ ದಾರಿದ್ರ್ಯತೆಯಿಂದ ಕೂಡಿರೋ ಥರ ಇರ್ತೀರಲ್ವಾ, ಕೈಗೆ ಬಳೆ ಹಾಕ್ತೇನೆ, ತಲೆಗೆ ಹೂವು ಮುಡ್ಕೊಳ್ದೇನೆ, ಕಾಲಿಗೆ ಕಾಲುಂಗುರ ಹಾಕ್ದೆ, ಹಣೆಗೆ ಅರಿಶಿನ ಕುಂಕುಮ ಇಡ್ದೇನೆ, ಕಾಲಿಗೆ ಗೆಜ್ಜೆ ಹಾಕ್ತೇನೆ ಇದ್ದರೆ ಖಂಡಿತವಾಗ್ಲೂ ಇದು ನಿಮಗೂ ಶ್ರೇಯಸ್ಸಲ್ಲ, ನಿಮ್ಮ ಮನೆಯವ್ರಿಗೂ ಸಹ ಶ್ರೇಯಸ್ಸಲ್ಲ. ಮತ್ತು ಯಾವ ರೀತಿ ಇರಬೇಕು ಅಂದರೆ, ನಿಮ್ಮ ಯಜಮಾನ್ರಿಗೆ ಒಳ್ಳೆಯದಾಗಿ ನಾವೇನೋ ಒಂದು ಒಳ್ಳೆಯದಾಗ್ತಾ ಹೋಗಬೇಕು, ನಮ್ಮ ಮನೆ ನಾವು ಅಭಿವೃದ್ಧಿ ಆಗಬೇಕು, ನಾಲ್ಕು ಜನದ ಮಧ್ಯೆ ಚೆನ್ನಾಗಿ ಬದುಕೋ ಆಸೆ ಇದ್ದರೆ ಕೈ ತುಂಬ ಬಳೆ ಹಾಕ್ಕೋಬೇಕು. ಇದಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಸಂಬಂಧ ಇದೆ. ಕೈಗೆ ಹೆಣ್ಮಕ್ಳು ಕೈ ತುಂಬ ಬಳೆ ಹಾಕ್ಕೋಬೇಕು, ಹಣೆಗೆ ಇಟ್ಕೋಬೇಕು, ಹಣೆಗೆ ಅರಿಶಿನ ಕುಂಕುಮ ಇಟ್ಕೋಬೇಕು. ರಾಯರ ಪೂಜೆಯನ್ನು ನೀವು ಮಾಡ್ತೀರಾ ಅಂತಂದರೆ ರಾಯರ ಪೂಜೆ ಮಾಡೋಕ್ಕೆ ಮುಂಚೆ ಕುಂಕುಮ ಗಂಧವನ್ನು ಸ್ವಲ್ಪ ಹಚ್ಕೋಬೇಕು, ಕೆನ್ನೆಗೆ ಅರಿಶಿನವನ್ನು ಹಚ್ಕೋಬೇಕು. ನಿಮ್ಮ ಮನೇಲಿ ಏನು ಹೂವಿರುತ್ತೋ ಅದನ್ನ ಮುಡಿಗೆ ಮುಡ್ಕೊಂಡು ಈ ರೀತಿ ಇದ್ದು ನೋಡಿ ಒಂದಷ್ಟು ದಿವಸ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಬದಲಾವಣೆಗಳು ಏನಾಗ್ತಾ ಇದೆ ಅಂತ. ಕೈಗೆ ಬಳೆ ಹಾಕ್ಕೊಳ್ಳೋದಂದರೆ ನೀವು ಕೈ ತುಂಬ ಬಳೆ ಹಾಕ್ಕೊಳ್ಳೋಕ್ಕೆ ಇಷ್ಟಪಡಲ್ಲ ಅಂದರೆ ಒಂದು ನಾಲ್ಕು ನಾಲ್ಕು ಬಳೆ ಹಾಕ್ಕೋಬಹುದು. ಹಿರಿಯರು ಏನಂತಾರೆ ಅಂದರೆ, ಹೆಣ್ಣು ಮಕ್ಕಳು ಕೈಯಲ್ಲಿ ಬಳೆ ಇದ್ದರೆ ಅದು ನಾವು ಕೆಲಸ ಮಾಡಬೇಕಾದ್ರೆ ಹೊಡಿತಾ ಹೋದರೆ ನಮ್ಮ ಕಷ್ಟಗಳು ಅದೇ ಥರ ಒಡ್ಕೊಂಡು ಹೋಗುತ್ತೆ ಅಂತ. ಅದಕ್ಕೆ ಒಂದು ನಾಲ್ಕು ನಾಲ್ಕು ಬಳೆ ಆದರೂ ನೀವು ಹಾಕ್ಕೊಳ್ಳಿ. ಇದೆಲ್ಲವೂ ನಿಮ್ಮ ಯಜಮಾನರಿಗೆ ಒಂದು ಆರೋಗ್ಯದಲ್ಲಿ ಇರಬಹುದು, ಹಣಕಾಸಿನ ಸ್ಥಿತಿಯಲ್ಲಿರಬಹುದು, ಖಂಡಿತವಾಗಲೂ ಅಭಿವೃದ್ಧಿ ಆಗುತ್ತೆ. ನಾವೆಲ್ಲ ರಾಯರ ಭಕ್ತರು, ಅವರಿಗೆ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕಾದರೂ ನಾವು ಹಾಕ್ಕೋಬೇಕು. ರಾಯರಿಗೆ ಹೆಣ್ಮಕ್ಳು ಹೇಗಿರಬೇಕು ಅಂದರೆ, ರಾಯರ ಮಠಗಳಿಗೆ ನಾವು ಹೋಗ್ಬೇಕಾದ್ರೂ, ರಾಯರ ಪೂಜೆ ಮಾಡಬೇಕಾದ್ರೂ ಸೀರೆ ಉಟ್ಕೋಬೇಕು, ಕೈ ತುಂಬ ಬಳೆ ಹಾಕ್ಕೋಬೇಕು, ಮುಡಿಗೆ ಹೂವು ಮುಡ್ಕೋಬೇಕು, ಕೆನ್ನೆಗೆ ಅರಿಶಿನ ಸವರ್ಕೋಬೇಕು, ನೆತ್ತಿಗೆ ಕುಂಕುಮ ಇಡಬೇಕು, ಕಾಲುಂಗುರ ಹಾಕ್ಕೋಬೇಕು, ಕಾಲ್ಗೆಜ್ಜೆ ಹಾಕಬೇಕು. ಈ ರೀತಿ ಎಲ್ಲ ಇದ್ದರೆ ರಾಯರಿಗೆ ತುಂಬಾ ಇಷ್ಟ. ಈ ರೀತಿ ಹಾಕ್ಕೊಂಡು ನೀವು ರಾಯರಿಗೆ ಪೂಜೆಯನ್ನು ಮಾಡಬೇಕು. ನಾವು ರಾಯರ ಹತ್ರ ಈ ರೀತಿ ನಿಂತ್ಕೊಂಡಾಗ ನಮಗೆ ಆಶೀರ್ವಾದ ಮಾಡ್ತಾರಂತೆ ರಾಯರು. ನಮಗೆ ಆಶೀರ್ವಾದ ಮಾಡುವಂತಹ ಸಂದರ್ಭದಲ್ಲಿ ನಾವು ಹೇಗಿರ್ತೀವೋ ಆ ಸ್ಥಿತಿಯಲ್ಲಿ ಉನ್ನತಿ ಆಗ್ತಾ ಹೋಗ್ತೀವಂತೆ. ಅಂದರೆ ಆಗ ನಾವು ಸುಮಂಗಲಿಯಾದಂತಹ ಹೆಣ್ಣು ಮಕ್ಕಳು ಹಣೆಗೆ ಇಟ್ಕೊಳ್ದೆ, ಕೈಗೆ ಬಳೆ ಹಾಕ್ಕೊಳ್ದೆ, ಕಾಲುಂಗುರ ಹಾಕ್ಕೊಳ್ದೆ, ಕಾಲಿಗೆ ಗೆಜ್ಜೆ ಹಾಕ್ಕೊಳ್ದೆ, ಮುಡಿಗೆ ಹೂವು ಮುಡ್ಕೊಳ್ದೆ ಇದ್ದರೆ, ಈ ರೀತಿ ಎಲ್ಲ ಇದ್ದು ದೇವರ ಮುಂದೆ ನೀವು ಹೋಗಿ ನಿಂತ್ಕೊಂಡ್ರೆ, ನೀನು ಯಾವ ಸ್ಥಿತಿಯಲ್ಲಿದ್ದೀಯಾ ಅದಕ್ಕಿಂತ ಹೆಚ್ಚಿನ ಅಭಿವೃದ್ಧಿಯಾಗು ಅಂತ ಹೇಳಿ ಭಗವಂತ ಆಶೀರ್ವಾದ ಮಾಡ್ತಾರಂತೆ. ಅದಕ್ಕೆ ನಮ್ಮ ಸುಮಂಗಲಿತನದಲ್ಲಿ ಅಭಿವೃದ್ಧಿ ಆಗಲ್ಲ. ನೀವು ರಾಯರ ಮುಂದೆನೇ ಅಂತಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋದರೂ, ಯಾವ ದೇವರು ಕೈ ಮುಗಿದ್ರು ಏನಾದರೂ ಒಂದು ಚಿನ್ನದೊಡವೆ ಮೈ ಮೇಲೆ ಹಾಕ್ಕೊಂಡು ಹೋಗ್ಬೇಕಂತೆ. ಅಂದರೆ ನಾವಿರೋ ಸ್ಥಿತಿಗಿಂತ ಉನ್ನತರಾಗ್ತೀವಿ, ಅಭಿವೃದ್ಧಿ ಆಗ್ತೀವಿ ಅಂತ. ಇದೆಲ್ಲ ಹಿರಿಯರ ಅನುಭವದ ಮಾತುಗಳು. ಆ ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.